ಒಂದು ಸೀನ್ರಲ್ಲಿ ಮಾತ್ರ ಸೌಂದರ್ಯ ನೆನಪಾಯ್ತು ಅಷ್ಟೇ.
ನಾವು ಪ್ರೇತ ಅನ್ಕೊಂಡು ತುಂಬಾ ಭಯ ಅಂತ ಅನ್ಕೊಂಡಿದ್ದೆ, ಅದಕ್ಕಿಂತ ಇನ್ನು ಭಯಾನಕರವಾಗಿತ್ತು.
ಚೆನ್ನಾಗಿತ್ತು ಬ್ರೋ ಮೂವಿ ನೋಡಕ್ಕೆ, ತರ ಒಂದ್ ಸ್ವಲ್ಪ ಸ್ವಲ್ಪ ಭಯಾನು ಆಯ್ತು, ಪರವಾಗಿಲ್ಲ.
ಒಂಥರ ಆರ್ ಆರ್ ಆಗಿ ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು.
ಚೆನ್ನಾಗಿತ್ತು ಬ್ರೋ, ತಾತೊಂದು ಆಕ್ಟಿಂಗ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಬ್ರೋ, ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿತ್ತು ಬ್ರೋ, ಒಳ್ಳೆ
ಚೆನ್ನಾಗಿತ್ತು, ಪರವಾಗಿಲ್ಲ ಬ್ರೋ, ಚೆನ್ನಾಗಿ
ಚೆನ್ನಾಗಿದೆ ಬ್ರೋ. ಆದ್ರೆ ತಾತ ತಪ್ಪು ಮಾಡ್ಬಿಟ್ಟ ಲಾಸ್ಟ್ ಅಲ್ಲಿ. ಆದ್ರೆ ಲಾಸ್ಟ್ ಕೊನೆಯವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ, ಕ್ಲೈಮ್ಯಾಕ್ಸ್ ಅಲ್ಲೇ ಗೊತ್ತಾಗಿದ್ದು.
ಆಕ್ಟಿಂಗ್ ಸೈಕ್ ಆಗಿ ಮಾಡಿದ್ರು.
ಆಹಾ, ವಯಸ್ಸಾಗಿರೋ ಸ್ಟ್ರಾಂಗ್ ಆಗೋರೆ, ಪವರ್ ಆಗೋರೆ ತಾತ, ಅಷ್ಟೇ ಸಾಕು. Thanks. ಯಾವ್ದು ಚೆನ್ನಾಗಿತ್ತು ಬ್ರೋ, ಡಾಕ್ಟರ್ದು ಮೀನ್ಸ್ ಮೈಂಡ್ ಮೈಂಡ್ ಸೆಟ್ ಎಲ್ಲ ಇಷ್ಟ ಆಯ್ತು ಹಂಗೆ. ಮತ್ತೆ ಲೇಖ ಅವ್ರದ್ದು ಇಷ್ಟ ಆಯ್ತು ಪಾಟೆಲ್ಲ, ಅಷ್ಟೇ. Thank you. ಭಯ ಆಗೋದ್ ಸ್ವಲ್ಪ ಇದೆ, ಡಕ್ ಡಕ್ ಅಂತು ಸಡನ್ ಆಗಿ ಆ ತಲೆ ಕೆಳಗಡೆ ಬಂತಲ್ಲ, ಸೌಂಡ್ ಅಲ್ಲೇ ಒಂದ್ ಸ್ವಲ್ಪ ಜಾಸ್ತಿ ಭಯ ಆಯ್ತಾಯ್ತು. ಹೀರೋಯಿನ್ ಹೇಳ್ದಲ್ಲ, ಸೂಪರ್ ಚೆನ್ನಾಗಿ ಮಾಡಿದ್ರು ಆಕ್ಟಿಂಗ್ ಎಲ್ಲ, ಇಷ್ಟ ಆಯ್ತು ಅವ್ರದ್ದು.
ನಾವು ಪ್ರೇತ ಅನ್ಕೊಂಡು ತುಂಬಾ ಭಯ ಅಂತ ಅನ್ಕೊಂಡಿದ್ದೆ, ಅದಕ್ಕಿಂತ ಇನ್ನು ಭಯಾನಕರವಾಗಿತ್ತು. ಅದ್ ಸೌಂಡ್ ಎಫೆಕ್ಟ್ಸು, ಈ ಒಂದು ಆಕ್ಟಿಂಗ್ ಎಲ್ಲ ಚೆನ್ನಾಗೇ ಇದೆ. ಅವರು ಡಾಕ್ಟ್ರು ಒಳ್ಳೆ ಮೈಂಡ್ ಸೆಟ್, ತಲೆ ಎಲ್ಲ ಚೆನ್ನಾಗಿ ಓಡಿಸಿದ್ರು. ಅವ್ರನ್ನ ನಾವು ಜೊತೆ ಜೊತೆಯಲ್ಲಿ ಮೂವಿಲೂ ಕೂಡ ನೋಡಿದ್ವಿ, ಚೆನ್ನಾಗೇ ಮಾಡಿದ್ದಾರೆ. ಹಿಂಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿ, ನಮ್ಮ ಕಡೆ ಅಂತ ಸಪೋರ್ಟ್ ಚೆನ್ನಾಗಿರುತ್ತೆ. ಭಯ ಇತ್ತು, ಹಿಂಗೆ ಇಟ್ಟಾಗ್ಲಿ ಅವ್ರದ್ದು ಅಷ್ಟೇ. ಅದನ್ನಡೆ ಭಯ ಆಗಿದ್ದು, ಸ್ವಲ್ಪ ಏನೋ ಸ್ಕೇರಿ ಆಗೆಲ್ಲ ಜಾಸ್ತಿ ಇತ್ತು, ಹಾ ಅದಕ್ಕೆ ಅಷ್ಟೇ. ಹೀರೋಯಿನ್ ಮಸ್ತ್ ಆಗಿದ್ರು ಮಾತ್ರ.
ಸಪೋರ್ಟ್ ಮಾಡ್ತೀವಿ, ಇದೇ ತರ ಹಿಟ್ಟಾಗಿ ಚೆನ್ನಾಗಿ ಮಾಡಿ.
ಲೇಖ ಸೂಪರ್.
ಆ ಸಾಂಗು ಫೈಟಿಂಗ್ ಸೀನ್ ಎಲ್ಲ ಚೆನ್ನಾಗಿತ್ತು ಎಲ್ಲ.
Thanks ಅಣ್ಣ, ಚೆನ್ನಾಗಿತ್ತು.
ಚೆನ್ನಾಗಿತ್ತಣ್ಣ.
ಚೆನ್ನಾಗಿದೆ.
Super twist.
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ಆ ಹಾರರ್ ಸೀನ್ಸ್ ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ. ಹಾರರ್.
ಚೆನ್ನಾಗಿದೆ ಅಣ್ಣ, ಫಿಲಮ್ ಥ್ರಿಲ್ಲಿಂಗ್ ಆಗೈತೆ.
ಚೆನ್ನಾಗಿದೆ ಅಣ್ಣ, ಹಾರರ್ ಇದೆ, ಇಷ್ಟ ಆಯ್ತು, ಇಷ್ಟ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್ ಆಗಿದೆ. ಆರ್ ಆರ್ ಇಷ್ಟ ಆಯ್ತು. ಒಂಥರ ಆರ್ ಆರ್ ಆಗಿ ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್.
ಚೆನ್ನಾಗಿದೆ ಅಣ್ಣ ಮೂವಿ.
ಏನ್ ಇಷ್ಟ ಆಯ್ತು?
ಹಾರರ್, ಸ್ವಲ್ಪ ಸ್ವಲ್ಪ ಕಾಮಿಡಿ, ಚೆನ್ನಾಗಿದೆ ಅಣ್ಣ ಮೂವಿ.
ಸರ್, ಲಾಸ್ಟ್ ಸೀನ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. Harish Raj ಆಕ್ಟಿಂಗು ಚೆನ್ನಾಗಿದೆ, ಮತ್ತೆ ಹೀರೋಯಿನ್ ಆಕ್ಟಿಂಗು ಚೆನ್ನಾಗಿದೆ. ಐರಾ ಶೆಟ್ಟಿ ಅವ್ರದ್ದು ಚೆನ್ನಾಗಿದೆ. ಅದು ಅದೇ ತುಂಬಾನೇ ಒಂಥರ ಸ್- ಸ್ವಲ್ಪ ಹೊತ್ತಲ್ಲಿ ಮಾತ್ರ ಇದು ಸೌಂದರ್ಯ ನೆನಪಾಗೋದ್ಲಪ್ಪ. ಸೌಂದರ್ಯ ಒಂದು ಸೀನ್ರಲ್ಲಿ ಮಾತ್ರ ಸೌಂದರ್ಯ ನೆನಪಾಯ್ತು ಅಷ್ಟೇ. ಆ, ಒಂದೇ ಒಂದು ಸೀನಲ್ಲಿ ಮಾತ್ರ ಸೌಂದರ್ಯ ನೆನಪಾದ್ರು.
ಆ ಎಲ್ರನ್ನೂ ಕರ್ಕೊಂಡ್ ಬಂದಿದ್ದೀನಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ರನ್ನೂ ಕರ್ಕೊಂಡ್ ಬಂದಿದ್ದೀನಿ.
Harish Raj ಅವರು ಮನೋಜ್ಞ ಅಭಿನಯ ಕೊಟ್ಟಿದ್ದಾರೆ, ತುಂಬಾ thanks. ಅದೇ ನಂಬಿಕೆ ಮುಖ್ಯ.
ಚೆನ್ನಾಗಿದೆ ಪಿಕ್ಚರ್, ನೋಡ್ಬೋದು. ಬೇರೆ ಬೇರೆ ಲವ್ ಮ್ಯಾರೇಜ್ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಮಾಡ್ತಾರಲ್ಲ, ಓ ಒಂದ್ ಮಾಡೋದು ಒಳ್ಳೇದು. ಅದನ್ನೇ ಸಾಧಿಸ್ತಾರೆ ಇವರು ಬೇರೆ ಜಾತಿ ಅಂತ ಹೇಳ್ಬಿಟ್ಟು. ಅದು ಒಳ್ಳೇದು ನಮ್ಗೆ. ಅವ್ರು ಇಷ್ಟಪಟ್ಟಿದ್ ಮದುವೆ ಮಾಡೋದು ಒಳ್ಳೇದು.
ಮೂವಿ ಚೆನ್ನಾಗಿದೆ, ನೋಡ್ಬೋದು. ಹರೀಶ್ ರಾಜ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಮತ್ತೆ ತೆಗಿಬೋದು, ನೋಡ್ಬೋದು ಮತ್ತೆ ಮತ್ತೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೌದಾ ಮೇಡಮ್?